ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಈಗಾಗಲೇ ರಾಜ್ಯದಲ್ಲಿ ಏಕೈಕ ಸದ್ದು ಮಾಡುತ್ತಾ ಇರುವಂತಹ ಸುದ್ದಿ, ಒಂದು ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಪೊಲೀಸರು ಅವಳ ಮೇಲೆ ಹಲ್ಲೆಯನ್ನ ಮಾಡಿ ಅವಳನ್ನು ಬಂಧಿಸೋದಕ್ಕೆ ಮುಂದಾಗಿದ್ದಾರೆ ಅನ್ನೋ ಒಂದು ಆರೋಪ. ಈ ಒಂದು ಘಟನೆ ನಮ್ಮ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥದ್ದು. ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ರೀತಿಯಾದಂತಹ ನೆಗೆಟಿವ್ ಮತ್ತು ಪಾಸಿಟಿವ್ ಅಂಶಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅಸಲಿ ಸತ್ಯಾಸತ್ಯತೆ ಏನು, ಆ ಸಂದರ್ಭಕ್ಕೆ ಏನೆಲ್ಲ ಆಗಿತ್ತು ಎಂಬುದನ್ನು ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಏನು ಉತ್ತರವನ್ನು ಕೊಡ್ತಾ ಇದ್ದಾರೆ, ಇನ್ನು ಈ ಮನೆಯ ಅಥವಾ ಈ ಒಂದು ಯುವತಿಯ ಪೋಷಕರು ಕೂಡ ಈ ಘಟನೆಗೆ ಏನು ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ ಎಂಬುದನ್ನ ಎಲ್ಲವೂ ಕೂಡ ಸಂಕ್ಷಿಪ್ತವಾಗಿ ಗಮನಿಸ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಖಂಡಿತವಾಗಿಯೂ ಆ ದಿನ ಏನಾಗಿತ್ತು, ಈ ಒಂದು ಪ್ರಕರಣ ಏನು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಬೆಳವಣಿಗೆಗಳಾಗಿದ್ದಾವೆ ಎಲ್ಲವೂ ಕೂಡ ಅರ್ಥ ಆಗೋದಕ್ಕೆ ಸಾಧ್ಯವಾಗುತ್ತೆ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಒಂದು ಘಟನೆಯ ಹಿನ್ನೆಲೆಯನ್ನ ನಾವು ಆರಂಭದಲ್ಲಿ ಗಮನಿಸೋದಾದ್ರೆ, ಈ ಮಹಿಳೆ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾಳೆ. ಅವಳ ಹೆಸರನ್ನು ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಜೊತೆಗೆ ಯಾಕೆ ಅಂತಂದ್ರೆ ಮಹಿಳೆ ಆಗಿರುವ ಕಾರಣದಿಂದಾಗಿ ಒಂದಿಷ್ಟು ಮಾಹಿತಿಯನ್ನ ಗುಪ್ತವಾಗಿ ಇಡಬೇಕಾಗುತ್ತೆ. ಅದು ನನ್ನ ಕರ್ತವ್ಯ ಕೂಡ ಹೌದು. ಹಾಗಾಗಿ ಇಲ್ಲಿ ನಾನು ಈ ಒಂದು ಮಹಿಳೆ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅವಳ ಹೆಸರನ್ನಾಗಲಿ ಅಥವಾ ಅವಳ ವಿಳಾಸವನ್ನಾಗಲಿ ನಾನು ಯಾವುದನ್ನು ಕೂಡ ಪ್ರಚಾರ ಅಥವಾ ಪ್ರಸಾರವನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಈ ಒಂದು ವಿಚಾರಕ್ಕೆ ಅಥವಾ ಈ ಒಂದು ಘಟನೆಯ ಹಿನ್ನೆಲೆಯನ್ನು ಗಮನಿಸೋದಾದ್ರೆ, ಈ ಮಹಿಳೆ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾಳೆ. ಆದರೆ ಇತ್ತೀಚೆಗಷ್ಟೇ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆ ಆಗಿರ್ತಾಳೆ. ಕಳೆದ 4-5 ದಿನಗಳ ಹಿಂದೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಹೆಸರು ಡಿಲೀಟ್ ಮಾಡಿಸಿದ್ದಾರೆ ಎಂದು ಆರೋಪ ಕೇಳಿ ಬರ್ತಾ ಇತ್ತು. ಅದೇ ಆರೋಪದ ಮೇಲೆ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಗಲಾಟೆ ನಡೆದಿತ್ತು. ಈ ವಿಚಾರವಾಗಿ ಮಹಿಳೆಯ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತೆಯೊಬ್ಬರು ಪೊಲೀಸರಿಗೆ ದೂರನ್ನು ಕೂಡ ನೀಡಿದ್ರು. ಕಾಂಗ್ರೆಸ್ ಮಹಾನಗರ ಪಾಲಿಕೆ ಸದಸ್ಯೆ ಸುವರ್ಣ ಕಲ್ಲಕುಂಟ್ಲ ಅವರು ನೀಡಿರುವಂತಹ ದೂರಿನ ಅನ್ವಯವಾಗಿ ಬಿಜೆಪಿ ಕಾರ್ಯಕರ್ತೆಯನ್ನ ಬಂಧಿಸುವ ವೇಳೆ ಜನವರಿ 5ರಂದು ಈ ಒಂದು ಹೈ ಡ್ರಾಮಾ ನಡೆದಿರ್ತಕ್ಕಂಥದ್ದು. ಅಂದ್ರೆ ಬಿಜೆಪಿ ಕಾರ್ಯಕರ್ತೆ ಮೇಲೆ ಪೊಲೀಸರು ದಬ್ಬಾಳಿಕೆ ಮಾಡಿದ್ದಾರೆ, ಬಟ್ಟೆ ಬಿಚ್ಚಿ ವಿವಸ್ತ್ರವನ್ನಗೊಳಿಸಿದ್ದಾರೆ, ದೌರ್ಜನ್ಯವನ್ನ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಸದ್ದು ಮಾಡ್ತಾ ಇರುವಂತಹದ್ದು. ಕೆಲವೊಂದಿಷ್ಟು ವಿಡಿಯೋಗಳನ್ನ ಯಾರು ಸೆರೆ ಮಾಡಿದ್ರು ಅಥವಾ ಈ ವಿಡಿಯೋಗಳನ್ನ ಯಾರು ವೈರಲ್ ಮಾಡೋದಕ್ಕೆ ಮುಂದಾದ್ರು ಅನ್ನೋದನ್ನ ಕೂಡ ತನಿಖೆಯಲ್ಲಿ ಈ ಮುಂದಿನ ಹಂತದಲ್ಲಿ ಇದೆಲ್ಲವೂ ಕೂಡ ನಡೆಯುತ್ತೆ. ಅದು ಬೇರೆ ವಿಚಾರ, ಅದು ಪೊಲೀಸರಿಗೆ ಬಿಟ್ಟಿರ್ತಕ್ಕಂಥದ್ದು, ತನಿಖೆಯ ಹಂತದಲ್ಲಿರೋದ್ರಿಂದ ಅದರ ಬಗ್ಗೆ ಹೆಚ್ಚು ಚರ್ಚೆಯನ್ನು ಮಾಡೋದು ಬೇಡ. ಸಹಜವಾಗಿ ನೀವು ಈ ಒಂದು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗ್ತಾ ಇದ್ದಾವೆ. ಆರಂಭದಲ್ಲಿ ಕೆಲವೊಂದು ವಿಡಿಯೋಗಳು ಮಾತ್ರ ಸಿಗ್ತಾ ಇದ್ವು. ಈಗ ಈ ಒಂದು ಘಟನೆಯ ಸಂಪೂರ್ಣ ಅಂದ್ರೆ ಆ ಒಂದು ಮಹಿಳೆಯನ್ನ ಬಂಧಿಸಬೇಕಾದಂತಹ ಸಂದರ್ಭದಲ್ಲಿ ಪೊಲೀಸರು ಇವರ ಜೊತೆ ಹೇಗೆಲ್ಲ ನಡೆದುಕೊಂಡ್ರು ಅನ್ನೋದು ಕೂಡ ಸ್ಪಷ್ಟವಾಗಿ ಕಾಣಸಿಗುತ್ತೆ. ಆರಂಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಮಹಿಳೆಯನ್ನ ಒಂದು ಪೊಲೀಸ್ ವಾಹನದಲ್ಲಿ ಕರ್ಕೊಂಡು ಹೋಗಬೇಕಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಡ್ರಾಮಾ ಕೂಡ ಅಲ್ಲಿ ಆಗಿಬಿಟ್ಟಿರುತ್ತೆ. ಏನು ಅಂತಂದ್ರೆ, ನಾನು ಬರೋದಿಲ್ಲ, ನಾನು ಯಾಕೆ ಬರಬೇಕು, ಆ ರೀತಿಯಾದಂಥ ಒಂದಿಷ್ಟು ಅಪೋಸ್ಗಳನ್ನ ಈ ಒಂದು ಮಹಿಳೆ ಮಾಡೋದಕ್ಕೂ ಕೂಡ ಪ್ರಾರಂಭಿಸಿ ಬಿಟ್ಟಿರ್ತಾಳೆ. ಆ ಒಂದು ಸಂದರ್ಭಕ್ಕೆ ಸಹಜವಾಗಿ ಪೊಲೀಸರು ಬರದೇ ಇದ್ದಂಥ ಸಂದರ್ಭದಲ್ಲಿ ತಮ್ಮದೇ ಸ್ಟೈಲ್ನಲ್ಲಿ ಕರೆದುಕೊಂಡು ಹೋಗೋದಕ್ಕೆ ಮುಂದಾಗ್ತಾರೆ. ಅದಾದ ಬಳಿಕ ಅವಳು ವಾಹನವನ್ನು ಹತ್ಕೊಳ್ತಾಳೆ. ವಿಡಿಯೋನ ಯಾರು ಮಾಡಿದ್ರು ಅಂತ ಗೊತ್ತಾಗ್ತಾ ಇಲ್ಲ, ಅಥವಾ ವಿಡಿಯೋನ ಯಾರು ಮಾಡಿದ್ದು ಕೂಡ ಇದುವರೆಗೂ ಮಾಹಿತಿ ಲಭ್ಯವಾಗ್ತಾ ಇಲ್ಲ. ಒಂದು ಕಳೆದ 2-3 ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದ್ದಾವೆ. ಆ 2-3 ವಿಡಿಯೋಗಳನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪೋಸ್ಟ್ಗಳು ಏನಾಗ್ತಾ ಇದ್ದಾವೆ ಅಂತಂದ್ರೆ, ಪೊಲೀಸರೇ ಅವಳ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ, ಅವಳ ವಿವಸ್ತ್ರಗೊಳಿಸಿ ಅವಳನ್ನು ಕರೆದುಕೊಂಡು ಹೋಗಿದ್ದಾರೆ ಅನ್ನೋ ರೀತಿ ಕೇಳಿ ಬರ್ತಾ ಇದೆ. ಇತ್ತ ಕೆಲವೊಂದು ವಿಡಿಯೋದಲ್ಲಿ ಗಮನಿಸೋದಾದ್ರೆ ಆ ಮಹಿಳೆನೇ ಸ್ವತಃ ತನ್ನ ಬಟ್ಟೆಯನ್ನು ಬಿಚ್ಚಿದ ರೀತಿಯಲ್ಲಿ ಕಾಣಿಸುತ್ತೆ. ಆದರೆ ಸ್ಪಷ್ಟವಾದ ಮಾಹಿತಿ ಇಲ್ಲ ಅಥವಾ ಸ್ಪಷ್ಟವಾದ ಕ್ಲಾರಿಟಿ ಆದಂಥ ವಿಡಿಯೋಗಳು ಕಾಣಿಸ್ತಾ ಇಲ್ಲ. ಜೊತೆಗೆ ಕ್ಲಾರಿಟಿ ವಿಡಿಯೋಗಳು ಕಂಡಂಥ ಸಂದರ್ಭದಲ್ಲಿ ಯಾರು ಮಾಡಿದ್ರು ಏನು ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೂ ಕೂಡ ಇದೊಂದು ಕೇಸ್ ಆಗಿರೋದ್ರಿಂದ ಇದರ ಸತ್ಯಾಸತ್ಯತೆ ಏನು ಅಂತ ಸಂಪೂರ್ಣವಾಗಿ ಹೀಗೆ ಆಗಿತ್ತು ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಮೇಲ್ನೋಟಕ್ಕೆ ಅಥವಾ ದೃಶ್ಯದಲ್ಲಿ ಗಮನಿಸಿದಾಗ ಹೇಗೆಲ್ಲ ಕಾಣಿಸುತ್ತೆ ಎಂಬುದು ಅಥವಾ ಏನು ಮೇಲ್ನೋಟಕ್ಕೆ ಏನು ಕಾಣಿಸ್ತಾ ಇದೆ ಎಂಬುದನ್ನು ನಿಮ್ಮ ಮುಂದೆ ಬಿಚ್ಚಿಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೇಲ್ನೋಟಕ್ಕೆ ಏನಾಗಿಬಿಡುತ್ತೆ ಅಂತಂದ್ರೆ ಪೊಲೀಸರ ವಿರುದ್ಧವೇ ಈ ಒಂದು ಮಹಿಳೆ ಗುಡುಗೋದಕ್ಕೆ ಪ್ರಾರಂಭಿಸಿಬಿಡ್ತಾಳೆ. ಸೊ ಈ ರೀತಿಯಾದಂಥ ಒಂದು ಡ್ರಾಮಾದ ಬಳಿಕ ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡೋದಕ್ಕೆ ಪ್ರಾರಂಭಿಸಿದ ಬಳಿಕ ಈ ಒಂದು ವಿಷಯ ಚರ್ಚೆಯಲ್ಲಿ ಅಥವಾ ಈ ಒಂದು ವಿಷಯ ರಾಜ್ಯದಲ್ಲಿ ತುಂಬಾ ಚರ್ಚೆಗೆ ಈಡಾಗಿರ್ತಕ್ಕಂತಹದ್ದು. ಆ ಒಂದು ಮಹಿಳೆ ವಿವಸ್ತ್ರಗೊಂಡಿರಲಿಲ್ಲ ಅಥವಾ ವಿವಸ್ತ್ರಗೊಂಡಿರುವ ರೀತಿಯಲ್ಲಿ ಕಾಣಿಸ್ಕೊಂಡಿಲ್ಲ ಅಂದ್ರೆ ಇಷ್ಟೊಂದು ಚರ್ಚೆ ಆಗೋದಕ್ಕೆ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ Hubballi Dharwad police commissioner Shashikumar ಕೂಡ ಹೇಳ್ತಾ ಇದ್ದಾರೆ. ಏನು ಅಂತಂದ್ರೆ, ಈ ಹಿಂದೆ ಈ ಮಹಿಳೆ ಸಾಕಷ್ಟು ಕೇಸ್ಗಳು ಕೂಡ ಇದ್ದಾವೆ. ಒಟ್ಟು ಇವಳ ಮೇಲೆ ಈಗ 9 ಕೇಸ್ಗಳು ಕೂಡ ರಿಜಿಸ್ಟರ್ ಆಗಿದ್ದಾವೆ. ನಮ್ಮ ಪೊಲೀಸ್ ಸಿಬ್ಬಂದಿಗಳು ಯಾವುದೇ ರೀತಿಯಾಗಿ ಇವಳ ಮೇಲೆ ದೌರ್ಜನ್ಯ ಮಾಡೋದಾಗ್ಲಿ ಅಥವಾ ಇನ್ನೇನೋ ಹಲ್ಲೆ ಮಾಡೋದಾಗ್ಲಿ ಯಾವುದಕ್ಕೂ ಕೂಡ ಮುಂದಾಗಿಲ್ಲ. ಬದಲಿಗೆ ಸ್ವತಃ ಆ ಮಹಿಳೆನೇ ತನ್ನ ಬಟ್ಟೆಗಳನ್ನ ತೆಗೆದು ಹಾಕಿ ನಮ್ಮ ಅಧಿಕಾರಿಗಳ ಮೇಲೆ ತಲೆಗೆ ಅಥವಾ ಅಧಿಕಾರಿಗಳಿಗೆ ಮಾನಹಾನಿ ಆಗೋ ರೀತಿಯಲ್ಲಿ ನಡೆದುಕೊಂಡಿದ್ದಾಳೆ. ಇದು ಸ್ಪಷ್ಟವಾಗಿ ಇದೆ, ಎಲ್ಲ ವಿಡಿಯೋಗಳನ್ನು ಕೂಡ ನಾನು ಗಮನಿಸಿದ್ದೀನಿ ಅನ್ನೋ ರೀತಿ ಶಶಿಕುಮಾರ್ ಅವರು ಹೇಳ್ತಾ ಇರುವಂಥದ್ದು. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸಿದಾಗ ಅವರು ಕೂಡ ಒಂದು ಹೇಳಿಕೆಗಳನ್ನು ಕೊಡಬೇಕಾದ್ರೆ ಸ್ಪಷ್ಟವಾದಂತಹ ಮಾಹಿತಿ ಇದ್ದಾಗಲೇ ಮಾತ್ರ ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತಂದ್ರೆ ಒಬ್ಬ ಕಮಿಷನರ್ ಆದಂಥ ಸಂದರ್ಭದಲ್ಲಿ ಕಮಿಷನರ್ಗೆ ಅವರದ್ದೇ ಆದಂಥ ಜವಾಬ್ದಾರಿ ಇರುತ್ತೆ. ಮುಂದೆ ಕಾನೂನಿನಲ್ಲಿ ಏನೆಲ್ಲ ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತೆ ಅನ್ನೋ ಒಂದು ಜ್ಞಾನ ಅವರಲ್ಲಿ ಇರುತ್ತೆ. ಸೊ ಸಂಪೂರ್ಣವಾಗಿ ವಿಡಿಯೋಗಳನ್ನು ಅವರು ಗಮನಿಸಿದ ಬಳಿಕವೇ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅಂತಾನೆ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಸಂಬಂಧಪಟ್ಟಿರ್ತಕ್ಕಂಥದ್ದು ಕೋರ್ಟ್ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪುಗಳು ಕೂಡ ಬರಬೇಕಾಗುತ್ತೆ. ಸೊ ಇದೆಲ್ಲವೂ ಕೂಡ ಆಗಿರ್ತಕ್ಕಂಥದ್ದು. ಈ ಒಂದು ಮಹಿಳೆ ಮೇಲೆ ಧಾರವಾಡ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ದೂರು ದಾಖಲಾಗಿತ್ತು. ಅದೇ ರೀತಿಯಾಗಿ ಕೇಶಾಪುರ ಠಾಣೆಯಲ್ಲಿಯೂ ಕೂಡ ದೂರು ಕೂಡ ದಾಖಲಾಗಿದೆ. ಒಟ್ಟು ಈ ಒಂದು ಮಹಿಳೆ ಮೇಲೆ ಈಗಾಗಲೇ 9 ಆರೋಪಗಳು ಕೂಡ ಇದ್ದಾವೆ ಅಥವಾ 9 ದೂರುಗಳು ಕೂಡ ಇದ್ದಾವೆ ಅಂತ ಕಮಿಷನರ್ ಅವರು ಕೂಡ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇನೇ ಇರಲಿ, ಇಂತಹ ಒಂದು ಅಮಾನವೀಯ ಘಟನೆ ಇದೆಯಲ್ಲ, ಸ್ವತಃ ಆ ಒಂದು ಮಹಿಳೆನೇ ಆ ವಿವಸ್ತ್ರಗೊಂಡಿದ್ರೆ ಅಥವಾ ಪೊಲೀಸರೇ ಇದಕ್ಕೆ ಮಾಡಿದ, ಇದೊಂದು ಸಮಾಜವನ್ನ ನೆಮ್ಮದಿಗೆಡಿಸುವಂತ ಕೆಲಸ. ಸೊ ಇಂಥ ಕೆಲಸವನ್ನ ಮಾಡೋದು ನಿಜಕ್ಕೂ ಆ ಒಂದು ಮಹಿಳೆ ತಪ್ಪಿದ್ರೆ ಅಥವಾ ಅವಳ ಮೇಲೆ ಒಂದು ದೂರು ಕೇಳಿ ಬಂದಿದ್ದೆ ಅಂದಾಗ ಪೊಲೀಸರು ಬಳಿಗೆ ಬಂದಂಥ ಸಂದರ್ಭದಲ್ಲಿ ಸ್ಪಂದಿಸಬೇಕಾಗಿರ್ತಕ್ಕಂಥದ್ದು ಕೂಡ ಅವಳ ಕರ್ತವ್ಯವಾಗಿರುತ್ತೆ. ಸ್ಪಂದಿಸಿಲ್ಲ ಅಂದ ಸಂದರ್ಭದಲ್ಲಿ ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ಎಳೆದುಕೊಂಡು ಹೋಗುವಂಥದ್ದಾಗಿರ್ಬೋದು ಅಥವಾ ಇನ್ನೇನೋ ಮಾಡುವಂಥದ್ದು, ಅದೆಲ್ಲ ಸಹಜವಾಗಿ ಆಗುವಂಥದ್ದು. ನಮ್ಮ ರಾಜ್ಯದಲ್ಲಿ ಇದೇನು ಹೊಸದಲ್ಲ. ಈ ರೀತಿಯಾಗಿ ಪೊಲೀಸರು ಅವ್ರನ್ನ ಹೇಳ್ಕೊಂಡು ಹೋಗೋದಾಗಿರ್ಬೋದು, ಸ್ಪಂದನೆ ನೀಡದಂಥ ಸಂದರ್ಭದಲ್ಲಿ ಅವರ ಮೇಲೆ ಹಲ್ಲೆ ಮಾಡುವಂಥದ್ದಾಗಿರ್ಬೋದು, ಸಾಕಷ್ಟು ಉದಾಹರಣೆಗಳಿದ್ದಾವೆ. ಇದು ಈ ಒಂದು ಘಟನೆಯಲ್ಲಿ ಅದು ಆಗಿದೆಯೋ ಇಲ್ಲೋ ಕ್ಲಾರಿಟಿ ಇಲ್ಲದೆ ಇರಬಹುದು. ಆದರೆ ಯಾವುದೇ ಪ್ರಕರಣಗಳು ನಡೆದಂಥ ಸಂದರ್ಭದಲ್ಲಿ ಯಾರ ಮೇಲೆ ಆರೋಪ ಕೇಳಿ ಬಂದಿರುತ್ತೆ ಅಥವಾ ಪೊಲೀಸರು ಯಾರನ್ನ ಬಂಧಿಸಬೇಕು ಅಂತ ಮುಂದಾಗಿರ್ತಾರೆ, ಆ ಸಂದರ್ಭಕ್ಕೆ ಆರೋಪಿಗಳು ಕೂಡ ಪೊಲೀಸರಿಗೆ ಸ್ಪಂದನೆಯನ್ನ ನೀಡಬೇಕಾಗುತ್ತೆ. ಸ್ಪಂದನೆ ನೀಡದೇ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ಗಲಾಟೆ, ಗೊಂದಲ ಅಂಥದ್ದೆಲ್ಲವೂ ಕೂಡ ಸೃಷ್ಟಿಯಾಗೋದಕ್ಕೆ ಸಾಧ್ಯ ಆಗುತ್ತೆ. ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲಗಳು ಸೃಷ್ಟಿಯಾಗ್ತವೆ, ಧ್ವನಿ ಎತ್ತೋದು ಹೆಚ್ಚಾಗುತ್ತೆ. ಸೊ ಯಾರು ಮಾಡಿರೋ ತಪ್ಪಿಗೆ ಇನ್ಯಾರೋ ಶಿಕ್ಷೆ ಅನುಭವಿಸಬೇಕಾದಂಥ ವ್ಯವಸ್ಥೆಗಳು ಕೂಡ ಆಗುತ್ತೆ. ನೋಡಿ, ಯಾರು ಈ ಒಂದು ವಿಡಿಯೋಗಳನ್ನ ಮಾಡಿದ್ರು ಅಂತ ಕೂಡ ಗೊತ್ತಿಲ್ಲ. ಪೊಲೀಸ್ ಸಿಬ್ಬಂದಿಗಳು ಮಾಡಿದ್ರು ಅಥವಾ ಈ ಒಂದು ಮಹಿಳೆ ಕಡೆಯವರು ವಿಡಿಯೋಗಳನ್ನ ಮಾಡಿದ್ರು ಅಥವಾ ಸಾರ್ವಜನಿಕರು ಯಾರಾದರೂ ವಿಡಿಯೋಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡ್ರು, ಇದ್ಯಾವುದು ಕೂಡ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಈ ಎಲ್ಲಿಂದ ಈ ವಿಡಿಯೋ ಶೇರ್ ಆಯಿತು, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ಕೂಡ ಆರಂಭಿಸಿಬಿಟ್ಟಿದ್ದಾರೆ. ವಿಡಿಯೋಗಳನ್ನ ಮಾಡಿದ್ದು ತಪ್ಪು ಅಂತಲೂ ಕೂಡ ಹೇಳೋದಕ್ಕಾಗೋದಿಲ್ಲ. ಅದರದೇ ಆದಂಥ ಕಾನೂನು ವ್ಯವಸ್ಥೆ ಇರುತ್ತೆ, ಕಾನೂನು ಚೌಕಟ್ಟು ಅಂತ ಇರುತ್ತೆ. ಇಂತಹದ್ದೊಂದು ಪ್ರಕರಣ ಈಗ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನದಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ನಿಮಗೆ ಇನ್ನೊಂದು ಸಾರಿ ನಾನು ಈ ಒಂದು ವಿಡಿಯೋದ ಕುರಿತಾಗಿ ಒಂದು ಕ್ಲಾರಿಟಿಯನ್ನು ಕೊಟ್ಟು ಬಿಡ್ತೀನಿ. ಸೊ ದೃಶ್ಯಗಳನ್ನು ಗಮನಿಸೋದಾದ್ರೆ 2-3 ವಿಡಿಯೋಗಳನ್ನು ಕೂಡ ನಾನು ಸ್ವತಃ ಗಮನಿಸಿದ್ದೆ. ಸೊ ಆ ಒಂದು ವಿಡಿಯೋಗಳನ್ನು ಗಮನಿಸೋದಾದ್ರೆ ಮೇಲ್ನೋಟಕ್ಕೆ ಆ ಒಂದು ಅರೆಸ್ಟ್ ಆಗಿರುವಂತಹ ಮಹಿಳೆ ಏನಿದ್ದಾಳೆ ಅವಳೇ ಒಂದು ಡ್ರಾಮಾವನ್ನು ಸೃಷ್ಟಿ ಮಾಡ್ಕೊಂಡು ಬಿಟ್ಲು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಅವಳೇ ಮಾಡಿದ್ಲು ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಮೇಲ್ನೋಟಕ್ಕೆ ಆ ರೀತಿಯಾಗಿ ಕಾಣಿಸುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಹಂತದಲ್ಲಿರೋದ್ರಿಂದ ಏನು ಮುಂದಿನ ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟ ಮಾಹಿತಿ ಸಿಗುತ್ತೆ ಎಂಬುದನ್ನು ಎಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಸೊ ಇಂಥದ್ದೊಂದು ಅಮಾನವೀಯ ಘಟನೆ ನಮ್ಮ ರಾಜ್ಯದಲ್ಲಿ ನಡೆದಿದೆ. ಈ ಒಂದು ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.